Hey all, welcome back to our channel Vlogs by Mala. ಇವತ್ತಿನ ವ್ಲಾಗ್ನಲ್ಲಿ ನೀವು ತುಂಬ ದಿನದಿಂದ ಕೇಳಿರೋ ಕ್ವೆಶನ್ಸ್ಗೆಲ್ಲನೂ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಆದಷ್ಟು ಎಲ್ಲ ಕ್ವೆಶನ್ಸ್ ಕವರ್ ಮಾಡಿದ್ದೀನಿ. ಸಪೋಸ್ ಏನಾದರೂ ಮಿಸ್ ಆಗಿದ್ದರೆ ಈ ವ್ಲಾಗಲ್ಲಿ ಕೇಳಿ, ಅದನ್ನು ಸಪ್ ಒಂದು ಒನ್ ಆ್ಯಂಡ್ ಹಾಫ್ ಮಂತ್ ಆದಮೇಲೆ ಅದನ್ನು ಒಂದು ಕ್ಯೂ ಆ್ಯಂಡ್ ಎ ವ್ಲಾಗ್ ಥರ ಮಾಡೋಣ. ನೀವು ಯಾವುದೇ ಜಾಬ್ಗೆ ಹೋಗಲ್ಲ, ಹಾಗಿದ್ರೆ ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ಏನು ಅಂತ ತುಂಬ ಜನ ಯಾವಾಗಲೂ ಕೇಳ್ತಾನೆ ಇರ್ತೀರ. ಈ ಕ್ವೆಶನ್ಸ್ಗೆ ಉತ್ತರ ಏನಂದರೆ, ನನಗೆ ಸ್ವಲ್ಪ ನಮ್ಮ ಅಮ್ಮನ ಮನೆ ಸೈಡಿಂದ ಹೆಲ್ಪ್ ಮಾಡ್ತಾರೆ ನಮ್ಮ ಅಪ್ಪ, ನನ್ನ ತಮ್ಮ ಎಲ್ಲರೂ. ಸ್ಕೂಲಲ್ಲಿ ಮಕ್ಕಳಿಗೆ ಫೀಸ್ ಕಟ್ಟೋದಕ್ಕೆ ಮತ್ತು ನಮ್ಮ ಫ್ಯಾಮ್ಲಿಗೆ ಡೈಲಿ ಎಲ್ಲ ಏನು ಬೇಕೋ ಅದಕ್ಕೆಲ್ಲ ಅದಕ್ಕೂ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ನೆಕ್ಸ್ಟ್ ಸ್ವಲ್ಪ ರೆಂಟಲ್ ಇನ್ಕಮ್ ಇದೆ. ಹಾಗೆ ಸಪೋಸ್ ಏನಾದರೂ ಇನ್ನೂ ಜಾಸ್ತಿ ಆಗಿ ಬೇಕು ಅಂದರೆ ಜ್ವೆಲ್ಸ್ ಇದಾವಲ್ವ, ಅದನ್ನು ಇಟ್ಟೇ ಸ್ವಲ್ಪ ಮೇಂಟೈನ್ ಮಾಡ್ತಿದ್ದೀವಿ. ಓಕೆ, ಇವಾಗ ಸ್ವಲ್ಪ ದಿನ ಜಾಬ್ಗೆ ಹೋಗೋವರೆಗೂ ಕಷ್ಟ, ಆಮೇಲೆ ಆ್ಯಸ್ ಯೂಶ್ವಲ್ ಹಾಗೆ ರನ್ ಆಗುತ್ತೆ ಅಂತ ನನ್ನ ನಂಬಿಕೆ. ಯಾವಾಗಲೂ ಅವ್ರ ಮೇಲೇ ಡಿಪೆಂಡ್ ಆಗಬೇಕು ಅನ್ನೋದು ನನಗೂ ಸ್ವಲ್ಪ ಬೇಸರನೇ. ನಮ್ಮ ಖರ್ಚಿಗಾದರೂ ನಾವು ದುಡ್ಕೋಬೇಕು ಅಂತ. ಬಟ್ ನಮ್ಮ ಮನೇಲಿ ಏನು ಹೇಳ್ತಾರೆ ಅಂದರೆ, ಇಷ್ಟು ದಿನ ನೀನು ಯಾವಾಗಲೂ ಕೆಲಸಕ್ಕೆ ಅಂತ ಹೊರ್ಗಡೆ ಹೋಗಲಿಲ್ಲ, ಇವಾಗ ಹೊಸ್ದಾಗಿ ಹೋಗೋದ್ರಿಂದ ಸ್ವಲ್ಪ ದಿನ ನಾವೇ ಸಪೋರ್ಟ್ ಮಾಡ್ತೀವಿ, ಮಕ್ಕಳನ್ನ ಸಾಕು ನೀನು ಫಸ್ಟು ಅಂತ ಹೇಳ್ತಾರೆ. ಅದರಿಂದ ನಾನು ಫುಲ್ ನನ್ನ ಟೈಮೆಲ್ಲನೂ ಮಕ್ಳಿಗೋಸ್ಕರ ಇಲ್ಲೇ ಮಕ್ಕಳು ನೋಡ್ಕೊಂಡು ಮನೇಲಿದ್ದೀನಿ. ನೆಕ್ಸ್ಟ್ ನಾನು ಪ್ಲ್ಯಾನ್ ಮಾಡ್ತಿದ್ದೀನಿ ಒಂದು ಒನ್ ಆ್ಯಂಡ್ ಟೂ ಮಂತ್ಸಲ್ಲಿ ಯಾವುದಾದ್ರೂ ಜಾಬ್ ಹುಡ್ಕೊಂಡು ಹೋಗೋಣ ಅಂತ. ಬಟ್ ಜಾಬ್ ಅಂತ ಕಮಿಟ್ ಆಗಿಬಿಟ್ರೆ ಅದಕ್ಕೆ ನಾವು ಎಲ್ಲೇ ಹೋದರೂ ಸಹ ನೈನ್ ಟು ಫೈವ್ ಜಾಬೇ. ಸೊ ಅದರಿಂದ ಮಕ್ಕಳನ್ನ ಬೆಳಗ್ಗೆ ರೆಡಿ ಮಾಡಿ ಕಳಿಸ್ಬೇಕು, ಮತ್ತು ಅವ್ರನ್ನ ಪಿಕಪ್ ಮಾಡ್ಕೋಬೇಕು ಈವ್ನಿಂಗ್, ಅದೆಲ್ಲ ಅದ್ರ ಬಗ್ಗೆ ಯೋಚನೆ ಮಾಡೋದ್ರಿಂದ ಸ್ವಲ್ಪ ನನಗೆ ಜಾಬ್ಗೆ ಹೋಗೋದಕ್ಕೂ ನನಗೂ ಸಹ ಹಿಂದೇಟಾಗ್ತಿದ್ದೀನಿ. ಬಟ್ ಹೋಗಲೇಬೇಕು, ಹೋಗಬೇಕು. ನೆಕ್ಸ್ಟ್ ನೋಡೋಣ, ಏನಾದರೂ ಜಾಬ್ ಹೋದರೆ ನಿಮಗೂ ಸಹ ಅಪ್ಡೇಟ್ ಕೊಡ್ತೀನಿ. ಬಟ್ ಇವಾಗ ನಾನು ಹೇಳ್ದಾಗೆ ರೆಂಟಲ್ ಇನ್ಕಮ್ ಇದೆ. ಹಾಗೆ ತುಂಬ ದೊಡ್ಡ ಕಷ್ಟ ಅಂದರೆ ಜ್ಯುವೆಲ್ಸ್ ಸ್ವಲ್ಪ ಏನಾದರೂ ಅಂಗಡಿಯಲ್ಲಿ ಅಡ ಇಟ್ಟು ಆ ಥರ ಮೇಂಟೈನ್ ಮಾಡ್ಬೋದು. ಹಾಗೆ ಇವಾಗ ಅಷ್ಟಕ್ಕೂ ಜ್ಯುವೆಲ್ಸ್ ಅಡ ಇಡೋ ಅಷ್ಟು ಕಷ್ಟಕ್ಕೇನು ಹೋಗಲಿಲ್ಲ, ಯಾವುದೋ ಹೋಗ್ತಾ ಇದೆ. ನಮ್ಮ ಅಪ್ಪ ಅಮ್ಮ ಹೇಳ್ದಾಗೆ ಫೀಸ್ಗೆಲ್ಲ ಕೊಟ್ಟಿದ್ದಾರೆ. ಸೊ ನೋಡೋಣ, ಇದ್ರ ಬಗ್ಗೆ ಇಷ್ಟ ಹೇಳೋದಕ್ಕೆ ಇಷ್ಟಪಡೋದು. ಅಕ್ಕ ನಿಮ್ಮ ಕ್ವಾಲಿಫಿಕೇಷನ್ ಎಷ್ಟು ಅಂತ ಕೇಳಿದ್ರಿ. ನಾನು ಬಯೋಟೆಕ್ ಮಾಡಿದ್ದೀನಿ. ಬಯೋಟೆಕ್ ಅಂದರೆ ಮೈಸೂರು ಜೆ ಎಸ್ ಎಸ್ ಕಾಲೇಜಲ್ಲಿ ಓದಿದ್ದು, ವುಮೆನ್ಸ್ ಕಾಲೇಜಲ್ಲಿ.
ಅಲ್ಲಿ ತ್ರೀ ಇಯರ್ಸ್ ಓದಿದೆ. ಆಮೇಲೆ ಫೈನಲ್ ಇಯರಲ್ಲಿ ಮದುವೆ ಆಗೋಯಿತು. ಸೊ ಡಿಸ್ಕಂಟಿನ್ಯೂ ಮಾಡಿಬಿಟ್ಟೆ. ಈಗ ಮತ್ತೆ ಯಾವುದಾದ್ರೂ ಕೋರ್ಸ್ ಕಾರೆಸ್ಪಾಂಡೆನ್ಸಲ್ಲಿ ಮಾಡಬೇಕಂತ ಆಸೆ ಇದೆ. ಬಟ್ ಮಕ್ಕಳನ್ನೆಲ್ಲ ನೋಡಿಕೊಂಡು ಎಲ್ಲ ಮಾಡೋ ಅಷ್ಟು ನನಗಂತೂ ಪವರ್ ಇಲ್ಲ. ಅದರಿಂದ ಓಕೆ, ಓದಿರೋದೇ ಸಾಕು, ಇನ್ನು ಮುಂದಕ್ಕೆ ನಮ್ಮ ಮಕ್ಕಳು ಓದಲಿ ಅಂತ ಸೈಲೆಂಟ್ ಆಗಿಬಿಟ್ಟಿದ್ದೀನಿ. ಅದಕ್ಕೆ ಹೇಳೋದು, ಓದೋ ಟೈಮ್ನಲ್ಲಿ ಓದ್ಬಿಡಬೇಕು, ಆಮೇಲೆ ಅಂದರೆ ಅದು ಆಮೇಲೇ ಆಗೋದಿಲ್ಲ ಅಂತ. ಮತ್ತು ನಾನು ಯಾವುದೇ ವಿಡಿಯೋ ಆಗಲಿ ಒಬ್ಬರು ಮಾತ್ರ ಯಾವಾಗಲೂ ಕಮೆಂಟ್ ಮಾಡ್ತಿರ್ತಾರೆ, ನೀವು ತೆಲುಗುನಾ, ನೀವು ತಮಿಳಾ ತಮಿಳಾ ಅಂತ. ಇಲ್ಲ, ನಾವು ತಮಿಳೇನು ಮಾತಾಡಲ್ಲ, ನಮ್ಮ ಮನೇಲಿ ಮಾತಾಡೋದು ನಾವು ಬಂದು ತೆಲುಗು. ಬಟ್ ಇಲ್ಲಿ ನನಗೆ ಸ್ವಲ್ಪ ಅದೇ ನಮ್ಮ ತೆಲುಗು, ಬ್ಯಾಂಗ್ಳೂರು ತೆಲುಗು ಗೊತ್ತಲ್ವ ನಿಮಗೆ, ಅದು ಅಷ್ಟೊಂದು ಯಾರಿಗೂ ಸ್ವಲ್ಪ ಜನಕ್ಕೆ ಬರುತ್ತೆ, ಸ್ವಲ್ಪ ಜನಕ್ಕೆ ಅರ್ಥ ಆಗೋಲ್ಲ. ಇನ್ನೂ ಕೆಲವರಂತೂ ಇದೇನು ಭಾಷೆ ಈ ಥರ ಇದೆ, ಕನ್ನಡ ತಮಿಳ್ ತೆಲುಗು ಎಲ್ಲ ಮೂರು ಮಿಕ್ಸ್ ಇದೆ ಅಂತಾರೆ ಅಂಥೇಳಿ ನಾನು ಆ ಲ್ಯಾಂಗ್ವೇಜಲ್ಲಿ ವ್ಲಾಗ್ಸ್ ಮಾಡಲ್ಲ. ಸೊ ಕನ್ನಡದಲ್ಲೇ ಮಾಡ್ತಿದ್ದೀನಿ. ಕನ್ನಡ ನನಗೆ ಯಾಕೆಂದರೆ ಟ್ವೆಂಟಿ ಫೈವ್ ಇಯರ್ಸ್ ನಾನು ಹುಟ್ಟಿ ಬೆಳೆದು ಇದ್ದೆಲ್ಲ ಕರ್ನಾಟಕದಲ್ಲೇ. ಸೊ ಕನ್ನಡ ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂಥೇಳಿ ನಾನು ಕನ್ನಡದಲ್ಲಿ ವ್ಲಾಗ್ಸ್ ಮಾಡ್ತಿದ್ದೀನಿ. ಆ್ಯಂಡ್ ಮೋಸ್ಟ್ ಓವರ್ ನನ್ನ ಫ್ರೆಂಡ್ಸ್ ಎಲ್ಲನೂ ಇರೋದು ಸಹ ಕರ್ನಾಟಕದಲ್ಲೇ. ಸ್ವಲ್ಪ ಹೆಲ್ಪ್ಫುಲ್ ಆಗಿರುತ್ತೆ ಅಂಥೇಳಿ ನಾನು ಕನ್ನಡದಲ್ಲೇ ಮಾಡ್ತಿದ್ದೀನಿ. ಆಮೇಲೆ ಇನ್ನೊಬ್ಬರು ಕೇಳಿದರು, ನಿಮ್ಮ ಮನೇಲಿ ಈ ಥರ ಯೂಟ್ಯೂಬೆಲ್ಲ ಮಾಡೋದಕ್ಕೆ ಬೈಯೋದಿಲ್ವಾ ಅಂತ. ಯಾರೂ ಆ ಥರ ನನ್ನ ಅಪೋಸ್ ಮಾಡೋದಿಲ್ಲ. ಯಾಕೆಂದರೆ ನಮ್ಮ ಯಜಮಾನ್ರು ಇದ್ದಾಗಲೇ ನನಗೆ ಯೂಟ್ಯೂಬ್ಗೆ ಬೇಕಾಗಿರೋ ಎಲ್ಲ ಎಕ್ವಿಪ್ಮೆಂಟ್ಸು ತಗೊಟ್ಟಿದ್ರು. ಹಾಗೆಯೇ ನಾನು ಈ ಥರ ವ್ಲಾಗ್ಸ್ ಮಾಡಬೇಕು, ನನಗೆ ಐಫೋನ್ ಬೇಕು ಅಂದಿದ್ದಕ್ಕೆ ಈ ಜಾನ್ ಮಂತಲ್ಲಿ ಜಾನ್ವರಿ ಫ ಇಲ್ಲ ಸಂಕ್ರಾಂತಿ ಹಬ್ಬದ ಸಮಯದಲ್ಲಿ ಈ ಕಡೆ ನಮ್ಮ ತಮಿಳ್ನಾಡು ಸೈಡು ಪೊಂಗಲ್ ಅಂತ ಹಬ್ಬದ ಪ್ರಯುಕ್ತ ಈ ಕಡೆ ಎಲ್ಲ ಫುಲ್ ಆಫರ್ಸ್ ಬಿಟ್ಟಿರ್ತಾರೆ. ಆ ಟೈಮ್ನಲ್ಲಿ ನನಗೆ ಐಫೋನ್ ಕೊಡಿಸಿದ್ರು, ಆ್ಯಪಲ್ ಐಫೋನ್ ಫಿಫ್ಟೀನ್ ಕೊಡಿಸಿದ್ರು. ಸೊ ಯಾರೂ ನನ್ನ ಅಪೋಸ್ ಮಾಡೋದಕ್ಕಾಗೋದಿಲ್ಲ, ಯಾಕೆಂದರೆ ನಮ್ಮ ಯಜಮಾನ್ರು ಇದ್ದಾಗಲೇ ನನಗೆ ತುಂಬ ಸಪೋರ್ಟಿವ್ ಆಗಿದ್ದರು. ಸೊ ನನ್ನ ಇಷ್ಟ, ನಾನು ಯಾವ ಥರ ಬೇಕಾದರೂ ಮಾಡ್ಕೋಬೋದು. ಹಾಗಂಥೇಳಿ ಯಾವ ಥರ ಅಂದರೆ ನಮ್ಗೆ ಇಷ್ಟ ಬಂದಂಗೆಲ್ಲ ಮಾಡೋ ಹಾಗಿಲ್ಲ. ಮನೇಲಿ ದೊಡ್ಡೋರು ಅಂತಿರ್ತಾರೆ, ಅವ್ರಿಗೆ ಸ್ವಲ್ಪ ಮರ್ಯಾದೆ ಕೊಡಬೇಕಲ್ವಾ. ಹಾಂ ಓಕೆ, ಹಾಗೆ ಯಾರೂ ಅಪೋಸ್ ಮಾಡಲ್ಲ ಯೂಟ್ಯೂಬ್ ಮಾಡೋದಕ್ಕೆ. ಅದಕ್ಕೂ ಮೇಲೆ ನಾನೇನು ಆ ಥರ ವಲ್ಗರ್ ಕಂಟೆಂಟ್ ಆಗಲಿ ಇಲ್ಲ ಕೆಟ್ಟದಾಗಲಿ ವಿಡಿಯೋಸ್ ಮಾಡಲ್ಲ. ಜಸ್ಟ್ ನಾನು ಡೈಲಿ ವ್ಲಾಗ್ಸ್ ಮಾಡ್ತೀನಿ. ಮತ್ತು ನನಗೇನಾದರೂ ರೆಸಿಪೀಸ್ ಶೇರ್ ಮಾಡ್ಕೋಬೇಕಂದ್ರೆ ಮಾಡ್ತೀನಿ, ಇಲ್ಲ ಕ್ಲೀನಿಂಗ್ ಅಥವಾ ಏನಾದರೂ ಮನೆಯಲ್ಲಿ ಮಾಡೋ ಆರ್ಗನೈಸೇಷನ್ ಆ ಥರ ವಿಡಿಯೋಸ್ನೇ ನಾನು ಮಾಡೋದು. ಸೊ ಯಾರೂ ಅಪೋಸ್ ಮಾಡೋ ಹಾಗೆ ನಾನು ಏನು ನಡ್ಕೊಂಡಿಲ್ಲ. ಸೊ ಯಾರೂ ಅಪೋಸ್ ಮಾಡೋದು ಇಲ್ಲ.
ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು ಯೂಟ್ಯೂಬ್ ಫಸ್ಟಿಂದನೂ ಮಾಡ್ತಿದ್ದೆ. ಆ್ಯಂಡ್ ಆಮೇಲೆ ನಮ್ಮ ಯಜಮಾನ್ರು ಆ ಥರ ತೀರೋದ್ಮೇಲೆ ಒಂದು ತ್ರೀ ಮಂತ್ಸ್ ನಾನು ಬಿಟ್ಬಿಟ್ಟಿದ್ದೆ. ನನ್ನನ್ನು ನಾನು ಸ್ವಲ್ಪ ನಾರ್ಮಲಾಗಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಆಯಿತು. ಹಾಗೇ ಇದ್ದರೆ ಅದೇ ಡಿಪ್ರೆಷನಲ್ಲಿ ಇದ್ಬಿಡ್ತೀನಿ ಅಂತ. ನೆಕ್ಸ್ಟ್ ಫಸ್ಟ್ ಆಫ್ ಆಲ್ ನಮ್ಮನ್ನು ನಾವು ಯಾವುದಾದ್ರೂ ಒಂದು ಕೆಲಸದಲ್ಲಿ ಇನ್ವಾಲ್ವ್ ಮಾಡಿಕೊಂಡ್ರೇ, ಅದರಲ್ಲಿದ್ರೇ ಈ ಥರ ಎಲ್ಲ ವಿಷಯಗಳಿಂದ ಸ್ವಲ್ಪ ಹೊರಗೆ ಬರೋದಕ್ಕೆ ಹೆಲ್ಪ್ಫುಲ್ ಆಗಿರುತ್ತೆ. ಆದ್ದರಿಂದ ನಾನು ಆದಷ್ಟು ನಮ್ಮ ಬ್ಯುಸಿಯಾಗಿದ್ಬಿಟ್ವಿ ಅಂದರೆ ಅದೇ ನೆನಪಲ್ಲಿರೋದಿಲ್ಲ. ಯಾಕಂದರೆ ನಾವು ಸ್ವಲ್ಪ ನಮ್ಮ ಮಕ್ಕಳಿಗೋಸ್ಕರನಾದರೂ ಫ್ಯಾಮ್ಲಿಗೋಸ್ಕರನಾದರೂ ಮೂವ್ ಆನ್ ಆಗಲೇಬೇಕಲ್ವ. ಆದ್ದರಿಂದ ನಾನು ಈ ಥರ ವ್ಲಾಗ್ಸ್ ಏನಾದರೂ ಸ್ವಲ್ಪ ಮಾಡಿದ್ರೆ ಅದರಲ್ಲೂ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ, ಬೇಜಾರು ಹೋಗುತ್ತೆ ಅನ್ನೋ ಕಾರಣದಿಂದನೇ ಅರ್ಧ ನಾನು ಯೂಟ್ಯೂಬ್ ಮಾಡ್ತಿರೋದು. ನನಗೆ ಒಂದೊಂದು ಸರ್ತಿ ಅನಿಸುತ್ತೆ ಏನಕ್ಕೆ ಇವತ್ತು ಮಾಡೋದೇ ಬೇಡ ಅನಿಸ್ಬಿಟ್ಟಿರುತ್ತೆ. ಬಟ್ ಅದೇ ಥರ ಚಿಂತೆ ಮಾಡಿಕೊಂಡು ಒಂದು ಮೂಲೆಯಲ್ಲಿ ಕುತ್ಕೊಳ್ಳೋ ಬದಲು ಅಟ್ಲೀಸ್ಟ್ ಯಾವುದಾದ್ರೂ ಒಂದು ವ್ಲಾಗ್ ಆದರೂ ಶೂಟ್ ಮಾಡಿ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಅದರಲ್ಲೂ ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಆಗುತ್ತೆ ಅಂತೇಳಿನೇ ನಾನು ಅರ್ಧ ಯೂಟ್ಯೂಬ್ ಚಾನಲ್ ಮಾಡ್ತಿರೋದು. ನೆಕ್ಸ್ಟ್ ಕ್ವೆಶನ್ ಬಂದು ನೀವು ಯಾವ ಊರು ಅಂತ ಕೇಳಿದರೆ, ನಾವು ಫಸ್ಟ್ ಅಂದರೆ ಮದುವೆ ಆಗೋವರೆಗೂ ಇದ್ದಿದ್ದೆಲ್ಲ ಕರ್ನಾಟಕದಲ್ಲೇ. ಆಮೇಲೆ ಮದುವೆ ಆದಮೇಲೆ ತಮಿಳ್ನಾಡಿಗೆ ಮದುವೆ ಆಗಿದ್ದು. ಸೊ ನಾವಿಲ್ಲಿ ಅತ್ತಿಬೆಲೆ ಪಕ್ಕದಲ್ಲಿ ಹೊಸೂರು ಇದೆಯಲ್ವ, ಅಲ್ಲಿಂದ ಒಂದು ಟ್ವೆಲ್ ಕಿಲೋಮೀಟರ್ಸ್ ನಮ್ಮೂರು, ಹೊಸೂರು ಪಕ್ಕದಲ್ಲೇ. ಮತ್ತು ನಿಮಗೆ ಮಕ್ಕಳು ಎಷ್ಟು ಜನ ಅಂತ ಕೇಳಿದ್ರಿ. ನನಗೆ ಮೂರು ಜನ ಮಕ್ಕಳು. ಫಸ್ಟ್ ಬಂದು ಟ್ವಿನ್ಸ್ ಅವರು, ಟ್ವಿನ್ ಬಾಯ್ಸ್ ಆಯಿತಾ. ಅವರು ಇವಾಗ ಅವ್ರಿ ಅವರಿಗೆ ನೈನ್ ಇಯರ್ಸ್ ವಯಸ್ಸು. ಮತ್ತು ಹೆಣ್ಮಗು ಅವರಾದ ನಂತರ ಟೂ ಇಯರ್ಸ್ ಆದಮೇಲೆ ಹೆಣ್ಮಗು, ಅವಳಿಗೂ ಸಹ ಇವಾಗ ಸಿಕ್ಸ್ ಇಯರ್ಸ್ ಆಗ್ತಿದೆ. ಅಂದರೆ ಇವರಿಗೆ ಏಯ್ಟ್ ಕಂಪ್ಲೀಟ್ ನೈನ್ ಇವಾಗ, ಅವಳಿಗೂ ಅಷ್ಟೇ ಸಿಕ್ಸ್ ಕಂಪ್ಲೀಟ್ ಸೆವೆನ್ ಇಯರ್ಸ್ ಆಗ್ತಿದೆ. ಟೂ ಇಯರ್ಸ್ ಚಿಕ್ಕವಳು ಅವಳು. ಇವಾಗ ಅವರು ಗಂಡು ಮಕ್ಕಳು ಬಂದು ಫೋರ್ತ್ ಸ್ಟ್ಯಾಂಡರ್ಡ್ಸ್ ಓದ್ತಿದ್ದಾರೆ, ಇವಳು ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಿದ್ದಾಳೆ. ಗಂಡು ಮಕ್ಕಳನ್ನ ಬಂದು ಆವಾಗ ಕೊರೋನಾ ಟೈಮ್ ಅಲ್ವಾ, ಆವಾಗ so L K G U K ಜಿಗೆ ಹಾಕೋದಕ್ಕಾಗಲಿಲ್ಲ, ಅವರನ್ನು ಡೈರೆಕ್ಟಾಗಿ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಹಾಕಿದ್ದು. ಸೊ ಅವರು ಓದೋದ್ರಲ್ಲೇನು ಅಷ್ಟೊಂದು ಹೇಳ್ಕೊಳೋ ಅಷ್ಟಿಲ್ಲ, ಬಟ್ ತುಂಬ ಟ್ಯಾಲೆಂಟೆಡ್. ಅವ್ರ ಅಪ್ಪನ ಥರ ತಬಲಾ ಆ ಥರದ್ನಲ್ಲಿ ಅಂದರೆ ಇನ್ಸ್ಟ್ರೂಮೆಂಟ್ಸ್ ಮೇಲೆ ಎಲ್ಲ ತುಂಬ ಇಂಟ್ರೆಸ್ಟ್ ಇದೆ. ಇಲ್ಲಿ ಸರಿಯಾಗಿ ಯಾರು ಹೇಳ್ಕೊಡೋ ಟೀಚರ್ಸ್ ಅವೈಲೇಬಲ್ ಇಲ್ಲ, ಅದರಿಂದ ಎಲ್ಲಿಗೂ ಹಾಕಲಿಲ್ಲ. ಇನ್ನು ಏನಾದರೂ ಒಂದು ಒನ್ ಆರ್ ಟೂ ಇಯರ್ಸ್ ಒಳಗಡೆ ಯಾರಾದರೂ ಗುರು ಅಡ್ಜಸ್ಟ್ ಆದರೆ ಅವರೂ ಸಹ ತಬಲಾ ಕ್ಲಾಸ್ ಇಲ್ಲ ಅಂದರೆ ಹಾರ್ಮೋನಿಯಮ್ಗೆ ಹಾಕ್ಬೇಕಂತ ನನಗೂ ಒಂದು ಆಸೆ. ಅದೇ ನನ್ನ ಮಗಳು ಬಂದು ಅವಳು L K G U K G ಎಲ್ಲ ಓದಿರೋದ್ರಿಂದ ಸ್ವಲ್ಪ ಅವಳಿಗೆ ನಾಲೆಡ್ಜ್ ಚೆನ್ನಾಗಿದೆ, ಅಂದರೆ ಓದೋದ್ರಲ್ಲೂ ಅಷ್ಟೇ.
ಕೆಲವ್ರು ಹೇಳ್ತಾರೆ ದೊಡ್ಡವರು, ಓದೋರು ಎಲ್ಲಿದ್ದರೂ ಓದ್ತಾರೆ, ಅದೆಲ್ಲ ಸುಮ್ಮನೆ ಮಾತಿಗೆ ಹೇಳ್ತಾರೆ ಅಂತ. ಹೌದು, ಓದೋರು ಎಲ್ಲಿದ್ದರೂ ಓದ್ತಾರೆ. ಬಟ್ ನಾನು ಸ್ವಲ್ಪ ಕಂಪೇರ್ ಮಾಡಿ ನೋಡಿದಾಗ ಇವಳು ನನ್ನ ಮಗಳು ಸ್ವಲ್ಪ ಚೆನ್ನಾಗಿ ಓದ್ತಾಳೆ. ಇವರಿಗೆ ಅಷ್ಟು ಬೇಗ ಹೇಳಿದ್ದು ಅರ್ಥ ಆಗೋದಿಲ್ಲ. ಓಕೆ, ಹೋಪ್ ನೀವು ಕೇಳಿರೋ ಸ್ವಲ್ಪ ಪ್ರಶ್ನೆಗಳಿಗೆ ನಾನು ಉತ್ತರ ಮಾಡಿದ್ದೀನಿ. ಇನ್ನೂ ಸ್ವಲ್ಪ ಪ್ರಶ್ನೆಗಳಿದ್ದಾವೆ, ನನಗೆ ಸದ್ಯಕ್ಕೆ ಇವಾಗ ನೆನಪಿಗೆ ಬರ್ತಿಲ್ಲ. ನೆಕ್ಸ್ಟ್ ಏನಾದರೂ ನೆನಪು ಬಂದರೆ ಹೇಳ್ತೀನಿ. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching. Stay tuned for more videos.